ನೋಡಿ, ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ಒಂದೇ ಸ್ಟೋರಿ, ಸಾಲು ಸಾಲು ಇಂಪ್ಯಾಕ್ಟ್ ಅಂತಾನೆ ಹೇಳಿದ್ರೆ ತಪ್ಪಾಗಲ್ಲ. Republic Kannada ನೇತೃತ್ವ ವಹಿಸಿ ಈ ಸುದ್ದಿಯನ್ನ ಬಹಳ ಪರಿಗಣನೆಗೆ ತೆಗೆದುಕೊಂಡು ಬಿಡದೆ ಬೆಂಬಿಡದೆ ಮಾಡಿದಂತ ಸುದ್ದಿ ಇದು. ರಾಜ್ಯದಲ್ಲಿ ವಾಲ್ಮೀಕಿ ನಿಗಮ ಹಗರಣದ ಸಂಚಲನ ಮೂಡಿಸ್ತಾ ಇದೆ. ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಸಾಲು ಸಾಲು ಇಂಪ್ಯಾಕ್ಟ್ ಆಗಿದೆ. ರಾಜ್ಯದಲ್ಲಿ ವಾಲ್ಮೀಕಿ ನಿಗಮದಲ್ಲಿ ಆದಂತ ಹಗರಣದ ಕುರಿತು, ಈ ಪ್ರಕರಣದ ಕುರಿತು ಏನೆಲ್ಲ ಇಂಪ್ಯಾಕ್ಟ್ ಆಯಿತು? ಇಂಪ್ಯಾಕ್ಟ್ 1, ಸಿಐಡಿ ತನಿಖೆಗೆ ಕೇಸ್ ವರ್ಗಾವಣೆ ಆಯಿತು. ನಿಗಮದ ಎಂಡಿ ಲೆಕ್ಕಾಧಿಕಾರಿ ಸಸ್ಪೆಂಡ್ ಆದ್ರು. ಯುಬಿಐ ಬ್ಯಾಂಕ್ ನಾಲ್ವರು ಅಧಿಕಾರಿಗಳು ಅಮಾನತಾದ್ರು. cbi ತನಿಖೆಯ ಮೊರೆ ಹೋಯಿತು ಯುಬಿಐ ಬ್ಯಾಂಕ್. ಸಚಿವ ನಾಗೇಂದ್ರ ತಲೆದಂಡಕ್ಕೆ ಬಿಜೆಪಿ ಒತ್ತಡ ಹಾಕ್ತು. ಪ್ರಕರಣ ತನಿಖೆಗೆ ಎಸ್ಐಟಿ ರಚಿಸಿ ಸಿಎಂ ಆದೇಶ ಹೊರಡಿಸಿದ್ರು. 2 ದಿನದಲ್ಲಿ 11 ಬ್ಯಾಂಕ್ ವ್ಯವಹಾರಗಳ ವಿವರವನ್ನು ಪಡೆದುಕೊಂಡ್ರು. ಹ್ಯಾಪಿಯೆಸ್ಟ್ ಮೈಂಡ್ ಕಂಪನಿ ಸ್ಪಷ್ಟನೆ ನೀಡೋ ಕೆಲಸ ಮಾಡ್ತು. ನಿಗಮ ಅವ್ಯವಹಾರದ ಇನ್ವೆಸ್ಟಿಗೇಷನ್ ಆಯಿತು. ಈಗ ಸಚಿವ ನಾಗೇಂದ್ರನ ರಾಜೀನಾಮೆ ಫಿಕ್ಸ್ ಆದಂತೆ ಕಾಣ್ತಾ ಇದೆ. CM Siddaramaiah ಈ ಬಗ್ಗೆ ಸೂಚನೆ ನೀಡಿದ್ದಾರಂತೆ. ಇದು ರಿಪಬ್ಲಿಕ್ ಕನ್ನಡದ ಮೆಗಾ ಇಂಪ್ಯಾಕ್ಟ್, ಹತ್ತತ್ತು ಇಂಪ್ಯಾಕ್ಟ್. ನೋಡಿ, ಒಂದೇ ಸುದ್ದಿ ಹತ್ತತ್ತು ಇಂಪ್ಯಾಕ್ಟ್. ಇದು ರಿಪಬ್ಲಿಕ್ ಕನ್ನಡದಿಂದ ಮಾತ್ರ ಸಾಧ್ಯ. ಆ ನಡುವೆ ಪ್ರಜ್ವಲ್ ರೇವಣ್ಣದ ಕೇಸ್ ಪ್ರಕರಣ ನಡೀತಾ ಇತ್ತು. ಅದಿದ್ರೂ ಕೂಡ ಈ ಪ್ರಕರಣಕ್ಕೆ ನಾವು ಅತಿ ಹೆಚ್ಚಾಗಿ ಪರಿಗಣನೆಗೆ ತೆಗೆದುಕೊಂಡು ನೊಂದವರ ಧ್ವನಿಯಾಗಿ ನಿಂತದ್ದು republic Kannada. ಮೊದಲಿಗೆ ವಾಲ್ಮೀಕಿ ನಿಗಮದ ಹಗರಣದ ಬಗ್ಗೆ ನಾವು ಧ್ವನಿ ಎತ್ತುತ್ತೇವೆ. ಅದಾದ ಬಳಿಕ ಆ ಅಧಿಕಾರಿ ಚಂದ್ರಶೇಖರನ್ ಇದಾರಲ್ಲ, ಅವರ ಸಾವಿನ ವಿರುದ್ಧವಾಗಿ, ಅವರಿಗೆ ಅನ್ಯಾಯ ಆಯ್ತಲ್ಲ, ಅದರ ವಿರುದ್ಧವಾಗಿ ನಾವು ಧ್ವನಿ ಎತ್ತುತ್ತೇವೆ. ಅದಾದ ಬಳಿಕ ಆದದ್ದು ಹತ್ತಾರು ಇಂಪ್ಯಾಕ್ಟ್,
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಹತ್ತಾರು ಇಂಪ್ಯಾಕ್ಟ್ಗಳು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ನಾಗರಾಜ್ ಮತ್ತೆ ಬಸವರಾಜ್ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮೊದಲಿಗೆ ನಾಗರಾಜ್ ಬಳಿ ಹೋಗ್ತೀನಿ. ನಾಗರಾಜ್, ಹತ್ತಾರು ಇಂಪ್ಯಾಕ್ಟ್, ಈಗಾಗಲೇ CM Siddaramaiah ರಾಜೀನಾಮೆಗೆ ಸೂಚನೆ ಕೊಟ್ಟಿರೋದು, ಏನಾಗ್ಬೋದು ಮುಂದೆ? ಅವ್ರು ನೋಡಿದ್ರೆ ಮೀನಾಮೇಷ ಎಣಿಸ್ತಿದ್ದಾರೆ ರಾಜೀನಾಮೆ ಕೊಡೋದಕ್ಕೆ.
ದಿವಿತ್, ಏನು ಮಹರ್ಷಿ ವಾಲ್ಮೀಕಿ ನಿಗಮ ಅಭಿವೃದ್ಧಿ ನಿಗಮದ ಒಂದು ಈ ಕೋಟ್ಯಾಂತರ ರೂಪಾಯಿ ಅಕ್ರಮವಾಗಿ ವರ್ಗಾವಣೆ ಹಗರಣಕ್ಕೆ ಸಂಬಂಧಿಸಿದಂತೆ republic Kannada ವರದಿ ಸಾಲು ಸಾಲು ಇಂಪ್ಯಾಕ್ಟ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲೂ ಇಷ್ಟೊತ್ತು ನೀವೇನು ಪ್ರೊನೌನ್ಸ್ ಮಾಡ್ತಾ ಇದ್ರಿ, ಇದರಲ್ಲಿ ಪ್ರಮುಖವಾಗಿ ನೀವು 10 ಅಷ್ಟೇ ಹೇಳಿರ್ತಕ್ಕಂಥದ್ದು. ಇನ್ನು ಹಲವು ಇಂಪ್ಯಾಕ್ಟ್ಗಳು ಇನ್ನು ಮೇಜರ್ ಇಂಪ್ಯಾಕ್ಟ್ಗಳಾಗಿದ್ದಾವೆ. ಅದರಲ್ಲಿ ಏನು ಹಗರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ 5 ಜನರ ಬಂಧನ ಆಗಿರೋದಿರ್ಬೋದು, CBIನಲ್ಲಿ FIR ಆಗಿರೋದಿರ್ಬೋದು, ಇವುಗಳೆಲ್ಲವೂ ಸಹ ನಾವು ಈ ಒಂದು ಸುದ್ದಿಯನ್ನ ಬೆಂಬಿಡದೆ ವರದಿ ಮಾಡಿದ್ದರ ಇಂಪ್ಯಾಕ್ಟ್ ಆಗಿ ಇವತ್ತು ಇಷ್ಟೊಂದು ಬೆಳವಣಿಗೆಗಳಾಗ್ತಾ ಇರ್ತಕ್ಕಂಥದ್ದು. ಮೊದಲಿಗೆ ಏನು ಈ ಒಂದು ಆತ್ಮಹತ್ಯೆಯ ಸತ್ಯನ ಆತ್ಮಹತ್ಯೆ ಆದ ಬಳಿಕ ನಾವು ಸುದ್ದಿಯನ್ನ ಕೈಗೆತ್ಕೊಳ್ತೇವೆ. ಸುದ್ದಿಯನ್ನ ಕೈಗೆತ್ಕೊಂಡ ಬಳಿಕ CIDಗೆ ಪ್ರಕರಣ ವರ್ಗಾವಣೆ ಆಗುತ್ತೆ. ಅದಾದ ನಂತರ ಈ ಬಗ್ಗೆ SIT ರಚನೆ ಆಗುತ್ತೆ. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಸಿಬ್ಬಂದಿಗಳು ಅಮಾನತಾಗ್ತಾರೆ. ಜೊತೆಗೆ ಮಹರ್ಷಿ ವಾಲ್ಮೀಕಿ ನಿಗಮದ ಏನು MD ಮತ್ತೆ ಲೆಕ್ಕಾಧಿಕಾರಿಗಳನ್ನ ಅಮಾನತು ಮಾಡಲಾಗುತ್ತೆ, ಮತ್ತೆ ಅವರಿಬ್ಬರ ಬಂಧನ ಆಗುತ್ತೆ. ಜೊತೆಗೆ ಹೈದರಾಬಾದ್ ಮೂಲದ ಒಬ್ಬ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷನನ್ನ ಬಂಧನ ಮಾಡಿರೋದು ಸಹ ರಿಪಬ್ಲಿಕ್ ಕನ್ನಡದ ಒಂದು ದೊಡ್ಡ ಬಿಗ್ ಇಂಪ್ಯಾಕ್ಟ್. ಈಗ ಇರ್ತಕ್ಕಂಥ ಬಹುದೊಡ್ಡ ಪ್ರಶ್ನೆ, ನಮ್ಮ ಈ ಒಂದು ಬಿಗ್ ಇಂಪ್ಯಾಕ್ಟ್ಗೆ ಮಣಿದು ರಾಜ್ಯ ಸರ್ಕಾರ ತನ್ನ ಸಚಿವ ಸಂಪುಟದ ಮಂತ್ರಿ ಬಿ ನಾಗೇಂದ್ರರನ್ನ ರಾಜೀನಾಮೆ ಪಡೆದುಕೊಳ್ಳಲೇಬೇಕಾದಂತ ಪರಿಸ್ಥಿತಿಯನ್ನ republic Kannada ತನ್ನ ವರದಿ ಮುಖಾಂತರ ನಿರ್ಮಿಸಿರ್ತಕ್ಕಂಥದ್ದು. ಏನು ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ CM Siddaramaiah ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ, ಇದು ಸರ್ಕಾರಕ್ಕೆ ದೊಡ್ಡ ಮುಜುಗರವನ್ನ ತರ್ತಾ ಇದೆ. ಜನರ ಮಧ್ಯೆ ನಾವು ಚುನಾವಣೆ ಮುಗಿಸಿ ಹೋದ್ರೂ ಸಹ ಏನು ಈ ಒಂದು ಒಡೆತ ಇದೆ, ಈ ಒಂದು ಅವ್ಯವಹಾರ ಇದೆ, ಇದು ರಾಜ್ಯ ಸರ್ಕಾರಕ್ಕೆ ಸುತ್ತಿಕೊಂಡು ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ನೆಗೆಟಿವ್ ಆಗೋ ಸಾಧ್ಯತೆ ಇದೆ. ಹೀಗಾಗಿ ನಾಗೇಂದ್ರ ಸದ್ಯಕ್ಕೆ ತನಿಖೆ ಪೂರ್ಣ ಆಗೋವರೆಗೂ ರಾಜೀನಾಮೆಯನ್ನು ಕೊಡ್ಲೇಬೇಕಂತೇಳಿ ಖುದ್ದು CM Siddaramaiah ಸೂಚಿಸಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಮಧ್ಯಾಹ್ನದ ವೇಳೆಗೆ ಬಿ ನಾಗೇಂದ್ರ ರಾಜೀನಾಮೆಯನ್ನು ಕೊಡ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ದಿವಿತ್.
ಓಕೆ ನಾಗರಾಜ್, ಹಾಗೆ ಸಂಪರ್ಕದಲ್ಲಿ ನಾನೀಗ ಬಸವರಾಜ್ನ ಮಾತನಾಡ್ತಾ ಹೋಗ್ತೀನಿ. ಬಸವರಾಜ್, ಒಂದ್ ಕಡೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ ಈಗ ರಾಜೀನಾಮೆಗೆ, ಮತ್ತೊಂದ್ ಕಡೆ ನಾಗೇಂದ್ರ ಮೀನಾಮೇಷ ಎಣಿಸ್ತಾ ಇರೋದು ರಾಜೀನಾಮೆಗೆ. ಅದಾದ್ಮೇಲೆ ನೋಡಿ, ಈ ಪ್ರಕರಣ ಏನಾದರೂ ಕ್ಲೀನ್ ಚಿಟ್ ಆದಂತ ಸಂದರ್ಭದಲ್ಲಿ ವಾಪಸ್ ಮತ್ತೆ ಸಂಪುಟಕ್ಕೆ ಸೇರಿಸ್ಕೊಳ್ತೀವಿ ಅಂತಲೂ ಕೂಡ ಏನೋ ಭರವಸೆ ಕೊಟ್ಟಿದ್ದಾರಂತೆ, ಹೌದಾ? ಏನಾಗ್ಬೋದು?
ದಿವಿತ್, ಖಂಡಿತವಾಗೂ ಒಬ್ಬ ನಾಯಕನ ಬೆಂಬಲಕ್ಕೆ ಸರ್ಕಾರ ನಿಲ್ಲೇಬೇಕಾಗಿದೆ. ಅದರಲ್ಲೂ ಸಚಿವರಾಗಿ ಈಗ ಅವರು ರಾಜೀನಾಮೆ ಕೊಡೋಕೆ ಸಾಕಷ್ಟು ಮೀನಾಮೇಷವನ್ನು ಕಳೆದ ಒಂದು ವಾರದಿಂದ ಎಣಿಸ್ತಾ ಇದ್ದಾರೆ. ಎಲ್ಲಿವರೆಗೂ ಕೂಡ ಅಂದ್ರೆ CID ತನಿಖೆ ಆಗ್ತಾ ಇತ್ತು, ಆಮೇಲೆ SIT ತನಿಖೆಯನ್ನ ಸರ್ಕಾರ ತೆಗೆದುಕೊಂಡಿದೆ, ಸರ್ಕಾರದ ಸುಪರ್ದಿಯಲ್ಲೇ ತನಿಖೆ ಆಗುತ್ತೆ ಅನ್ನುವಂಥ ಒಂದಷ್ಟು ಲೆಕ್ಕಾಚಾರಗಳು ಇತ್ತು. ಆದ್ರೆ ಸದ್ಯಕ್ಕೆ ಈ CBI entry ಆಗಿರೋದ್ರಿಂದ ಕಬ್ಬಿಣದ ಕಡಲೆಯಾಗಿ ರಾಜ್ಯ ಸರ್ಕಾರಕ್ಕೆ ಈಗ ಒಂದಷ್ಟು ಅನುಭವ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಅವರು ಸಚಿವರನ್ನ ರಾಜೀನಾಮೆ ತೆಗೆದುಕೊಳ್ಬೇಕಾದಂತ ಅನಿವಾರ್ಯತೆ CM Siddaramaiah ಅವರಿಗಿದೆ. ನಿನ್ನೆ ಸುದೀರ್ಘವಾಗಿ 2 ಗಂಟೆಗಳ ಕಾಲ ಚರ್ಚೆ ಮಾಡಿಸಿದ ಬಳಿಕ ಅವ್ರನ್ನ ಒಂದಷ್ಟು ಕನ್ವಿನ್ಸ್ ಮಾಡುವಂತ ಕೆಲಸವನ್ನ CM Siddaramaiah ಅವರು ಮತ್ತು ಒಂದಷ್ಟು ಸಚಿವ ಸಂಪುಟ ಸದಸ್ಯರು ಮಾಡಿದ್ದಾರೆ ಅನ್ನುವಂಥದ್ದು. ನೀವು ರಾಜೀನಾಮೆ ಈಗ ಸದ್ಯಕ್ಕೆ ಕೊಟ್ಟರೆ ನಾವು ಇಂತಿಂತಹ ಮುಜುಗರಗಳಿಂದ ತಪ್ಪಿಸ್ಕೊಳ್ಬಹುದು, ನೀವು ತನಿಖೆಗೆ ಹೋದ್ರೆ ರಾಜ್ಯ ಸರ್ಕಾರಕ್ಕೆ ನೇರವಾದಂತಹ ಮುಜುಗರ ಆಗುತ್ತೆ. ಹಾಗಾಗಿ ಸದ್ಯಕ್ಕೆ ರಾಜೀನಾಮೆ ಕೊಡಿ, ಮುಂದೆ ಅವಕಾಶ ಸಿಕ್ಕಾಗ ಮತ್ತೆ ನಿಮಗೆ ಒಂದಷ್ಟು ಅವಕಾಶವನ್ನು ಕೊಡೋಣ ಅನ್ನುವಂಥ ಮಾತನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಈ ಒಂದು ಹಗರಣದ ವಿಚಾರವಾಗಿ ಸಾಕಷ್ಟು ತನಿಖೆಗಳು ಈಗಾಗಲೇ ಆಗಿದ್ರು ಕೂಡ cbi ತನಿಖೆ ತೆಗೆದುಕೊಂಡಾಗ ರಾಜ್ಯ ಸರ್ಕಾರಕ್ಕೆ ತೀವ್ರವಾದಂಥ ಮುಜುಗರಗಳು ಉಂಟಾಗುವಂಥ ಲೆಕ್ಕಾಚಾರಗಳಿರೋದ್ರಿಂದ ರಾಜ್ಯ ಸರ್ಕಾರವು ಕೂಡ ಇದನ್ನು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ತಲೆ ಕೆಡಿಸ್ಕೊಂಡಂತೆ ಕಾಣಿಸ್ತಾ ಇದೆ. ಸದ್ಯಕ್ಕೆ ಸಚಿವರಾದಂಥ ಬಿ ನಾಗೇಂದ್ರ ಅವರನ್ನ ರಾಜೀನಾಮೆ ತೆಗೆದುಕೊಳ್ಳದೆ ಯಾವುದೇ ಅನಿವಾರ್ಯತೆ ಇಲ್ಲ, ಅನಿವಾರ್ಯವಾಗಿ ಮುಂದುವರಕ್ಕೆ ಆಗಲ್ಲ. ಹಾಗಾಗಿ ಸಚಿವ ನಾಗೇಂದ್ರ ಅವರಿಗೆ ರಾಜೀನಾಮೆಗೆ ಈಗಾಗಲೇ ಸೂಚನೆ ಕೊಡಲಾಗಿದೆ. ಇವತ್ತು ಮಧ್ಯಾಹ್ನದ ಒಳಗಾಗಿ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರು ತಮ್ಮ ಸಚಿವ ಸಂಪುಟದ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಆ ಬಳಿಕ ಈ ಒಂದು ಕೇಸ್ ಏನಾದರೂ cbi ಅವರು ಮುಂದುವರೆದ ಭಾಗವಾಗಿ ಪತ್ರವನ್ನು ಬರೆದಿದ್ದೆ ಆದಲ್ಲಿ CBIಗೆ ಈ ಕೇಸನ್ನು ಹ್ಯಾಂಡ್ ಓವರ್ ಆಗುವಂಥ ಸಾಧ್ಯತೆಗಳು ಸದ್ಯದ ಮಟ್ಟಿಗೆ ದಟ್ಟವಾಗ್ತಾ ಇದ್ದಾವೆ. FIR ಕೂಡ CBIನಲ್ಲಿ ದಾಖಲಾಗಿರೋದ್ರಿಂದ ರಾಜ್ಯ ಸರ್ಕಾರ ಅನಿವಾರ್ಯವಾಗಿ ಮುಂದೆ ಆಗ್ತಕ್ಕಂತಹ ಒಂದಷ್ಟು ಮುಜುಗರಗಳನ್ನು ತಪ್ಪಿಸುವ ದಿಕ್ಕಿನಲ್ಲಿ ಈ ಒಂದು ಅನಿವಾರ್ಯ ಕಾರಣಕ್ಕಾಗಿ ಈಗ ರಾಜೀನಾಮೆ ತೆಗೆದುಕೊಳ್ಳುವಂಥ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ CM Siddaramaiah ಅವರು.
Okay, thank
Captain Arjun ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಅಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ 2
ಕರ್ನಾಟಕದಲ್ಲಿ
ಖಂಡಿಸಿದ್ರು. ಓ, ವೆರಿ ನೈಸ್, ವೆರಿ ನೈಸ್. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಎಲ್ರದ್ದು ಒಂದು ಟೈಮ್ ಬರುತ್ತೆ.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು. ಪ್ಲೀಸ್.
ಅರೆ ಯಾರು, ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.